Madam, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೆ ಅಂತ ಹೇಳ್ತಾರೆ. ನಿಮ್ಮ ಜಗಳ ಉಂಡು ಮಲ್ಗೋದ್ರೊಳಗಡೆ ಮುಗಿಯುತ್ತಾ ಅಥವಾ ಮುಂದೆ ಕಂಟಿನ್ಯೂ ಆಗುತ್ತಾ?
ಇಲ್ಲ, ನಾವು ಜಗಳನೇ ಆಡಲ್ಲ.
ನಮ್ಮ ಊರಲ್ಲಿದ್ದಾರೆ ಫ್ರೆಂಡ್ಸ. ಈಗ ಮನೆ ಕಟ್ಟಿದ್ದೀವಿ, ಇನ್ನೊಂದು ಮನೆ ಕಟ್ತಾ ಇದ್ದೀನಿ. ಅಂದರೆ ಅಲ್ಲಿ ಊರಲ್ಲಿ ಮನೆ ಇರಲಿಲ್ಲ. ಸೊ ಹಣ ಹುಣ್ಸೆಹಣ್ಣು ತೆಗೆದುಬಿಡೋಣ ಯಾಕಂದ್ರೆ, ಯಾಕೋ ಅಂದರೆ ಇಲ್ಲ ಅಣ್ಣ ಯಾರೂ ಇರಲ್ಲ ಅಂತ. ಯಾಕೆ ಗಂಡ ಹೆಂಡ್ತಿ ಜಗಳ ಮಾಡ್ತಾರ? ಲೈ ನಾನು ಕಾಯ್ತಾ ಇದ್ದೀನೋ ನನ್ನ ಹೆಂಡ್ತಿ ಜಗಳ ಆಡಲಿ ಅಂತ ಅದನ್ನು ತೆಗಿಯಲ್ಲ ಇಟ್ಟಿದ್ದೀನಿ. ಬಟ್ ನಮ್ಮ ತಾತ ಹಾಕಿದ್ದದು ಆ ಸೆಂಟಿಮೆಂಟ್ಲಿ ಇರೋದ್ರಿಂದ ಅನ್ನೋರು ಕೇಳಿದರು ಬೇಕಾ ಅಂತ ಒಂದು ಸತಿ. ಇಲ್ಲ ಇಲ್ಲ ನಾನೇ ಇಟ್ಟಿದ್ದೀನಿ, ಅದು ಜಗಳ ಆಡೋರ್ಗು ಅಷ್ಟೇ ನೀನು ನೋಡಿ ಯೋಚನೆ ಮಾಡಿ, ಜಗಳ ಮಾಡಿದ ಮೇಲೆ ಆಮೇಲೆ ತೀರ್ಮಾನ ಮಾಡ್ತೀನಿ.
ಓಕೆ, ನೀವೇನು ಹೇಳಿದ್ರಿ ಮೇಡಮ್ ಅದಕ್ಕೆ?
ಆ ಥರ.
ಇಲ್ಲ, ನನಗೇನಂದರೆ ಹುಣ್ಸೆಹಣ್ಣು ಮರ ಅದಕ್ಕೆ ಜಗಳ ಅದಕ್ಕೆಲ್ಲ ನಾನು ಇದು ಮಾಡಲ್ಲ. ಬಟ್ ಬೇರೆದಕ್ಕೆ ನನಗೆ ಹೆದರಿಕೆ ಇತ್ತು ಅಷ್ಟೇ ಒಂದು ವಿಷಯ. ಯಾಕೆಂದರೆ ಈ ಹಾವೆಲ್ಲ ಬಂದ್ಬಿಡುತ್ತೆ ಅಂತ ನನಗೆ ಹೆದರಿಕೆ.
ಅಲ್ಲಿ ಹಿಂದೆ
because ನಾನು ಅಲ್ಲಿ ಊರಲ್ಲಿ ಇರ್ತಾ ಇದ್ನಲ್ಲ, ಹುಣಸೆ ಮರದ ಹತ್ರ ಕುತ್ಕೊತಾ ಇದ್ದೆ ನಾನು. ಒಂದ್ಸಲಿ ನನ್ನ ಹಿಂದೆನೇ ಬಂದಿತ್ತು ಹಾವು. ಸೊ ಆ ಭಯ. ಯಾಕೆ ಆಮೇಲೆ ಇನ್ನೊಂದ್ಸಲಿ ಮರದ ಮೇಲೆ ಇತ್ತು ಹಾವು, ನಾಗರ ಹಾವು. ಸೊ ಏನಕ್ಕೂ ಹಿಂಗೆ ನೋಡಿದ್ಮೇಲೆ ಹಾವು, ಅದು ನನಗೆ ಒಂದು ಹೆದರಿಕೆ ಅಷ್ಟೇ, ಏನಾದರೂ ಮನೆ ಒಳಗಡೆ ಬಂದುಬಿಟ್ರೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಬಂಗಾರಪ್ಪನವರ ಯಾವ ಒಂದು ಗುಣ ಯಜಮಾನರು ಕಲಿಬೇಕಿತ್ತು ಇನ್ನೂ ಕೂಡ ಅಂತ ಅನಿಸುತ್ತೆ ನಿಮಗೆ?
ಸ್ವಲ್ಪ ಏನಾಗುತ್ತೆ ಅಂದರೆ ಟೈಮ್ ಇದು ಅಷ್ಟೇ. ಫಾರ್ ಎಕ್ಸಾಂಪಲ್ ನಿಮಗೆ 8 ಗಂಟೆಗೆ ಬನ್ನಿ ಅಂತ ಹೇಳಿರ್ತಾರೆ, 9 ಗಂಟೆಗೆ ಮಾಡಿಬಿಡ್ತಾರೆ. ಬಟ್ ಮಾಮ ಅವ್ರು ಹಂಗಲ್ಲ, 8 ಅಂದರೆ 8 ಗಂಟೆ ಪಕ್ಕ.
ನಮ್ಮ ತಂದೆಯವರಿಂದ ಕಲಿಯೋದ್ರು ಅವರು ಹೇಳಲಿಲ್ಲ ಅಂದ್ರೂ ನಮಗೆ ಸ್ಟ್ರೈಟಾಗಿ ಹೇಳೋರು. ಅನು ಅವ್ರಿಗೆ ನಮ್ಮ ತಂದೆಯವ್ರು ಹೇಳಿಲ್ಲ, ಬಟ್ ನನಗೆ ಹೇಳೋರು, ನೋಡಿ ಎಲ್ಲೇ ಇದ್ರೂ ಫೋನ್ ಮಾಡಬೇಕು. ಸುಮ್ಮನೆ ಬೇರೆ ಏನಕ್ಕೋ ಕೆಲ್ಸಕ್ಕೆ ಫೋನ್ ಮಾಡಿದರು, ಏನು ಮಾಡಿದ್ಯಾ ಫೋನು, ಅಮ್ಮಂಗೆ ಮಾತಾಡಿದ್ಯಾ ಅಂದರೆ ನಮ್ಮ ತಾಯಿಯವರಿಗೆ, ಅನುಗೆ ಮಾತಾಡಿದ್ಯಾ ಅಂಥೇಳಿ ಯಾವಾಗ ಮಾತಾಡಿದರೆ ಸರಿ, ಮಾತಾಡಿದೆಲ್ಲ ಮೋಸ್ಟ್ಲಿ ಕೆಲಸತಿ ಮಾತಾಡ್ತಿರ್ಲಿಲ್ಲಲ್ಲ, ಅಂದರೆ ಫೋನ್ ಮಾಡಿರಲಿಲ್ಲ. ನೋ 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 ಹಾಗಲ್ಲ, ಬೆಳಗ್ಗೆ ಸಾಯಂಕಾಲ ಇಲ್ಲ ಒಂದು ಸತಿನಾರು ನೀವು ಅದು ಫಸ್ಟ್ ಅಭ್ಯಾಸ ಇಟ್ಕೊಳ್ಳಿ. ಕಾಯ್ತಾ ಇರ್ತಾರೆ, ಕೇಳಲ್ಲ ಅವರು.